ಚಳಿಗಾಲದಲ್ಲಿ ದೇಹಕ್ಕೆ ಬೇಕಾಗಿರುವ ಆಹಾರಗಳ ಪೈಕಿ ಮೊಟ್ಟೆಯೂ ಒಂದು. ಹಾಗಿದ್ರೆ ಮೊಟ್ಟೆಯನ್ನ ಚಳಿಗಾಲದಲ್ಲಿ ಯಾಕೆ ತಿನ್ನಬೇಕು, ಇದರಿಂದ ಸಿಗುವಂತ ಆರೋಗ್ಯ ಪ್ರಯೋಜನಗಳು ಏನು ತೋರಿಸ್ತೀವಿ ನೋಡಿ.
ಚಳಿಗಾಲದಲ್ಲಿ ಯಾಕೆ ಮೊಟ್ಟೆ ತಿನ್ಲೇಬೇಕು ಗೊತ್ತೇ? ಇಲ್ಲಿವೆ ಕಾರಣಗಳು. ಚಳಿಗಾಲ ಬಂದಿದೆ. ದಪ್ಪ ದಪ್ಪ ಹೊದಿಕೆಗಳನ್ನು ಎಳೆದುಕೊಂಡು ಮುದುರಿಕೊಂಡು ಬೆಚ್ಚಗೆ ಮಲಗೋ ಈ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿಂದುಂಡು ಹಿತವಾಗಿ ಮಲಗಿಕೊಂಡಿರೋದು ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ. ಇಂಥ ಚಳಿಗಾಲದಲ್ಲಿ ದೇಹ ತನ್ನನ್ನು ತಾನು ಬೆಚ್ಚಗಿರಿಸಲು ಇನ್ನಷ್ಟು ಮತ್ತಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಆರೋಗ್ಯವಾಗಿರಲು ಪ್ರಯತ್ನ ಪಡುತ್ತೆ. ಇಂಥ ನಮ್ಮ ದೇಹಕ್ಕೆ ನಾವು ನಿತ್ಯವೂ ಸೂಕ್ತ ಆಹಾರಗಳನ್ನ ಪೂರೈಕೆ ಮಾಡ್ತಾ ಇರಬೇಕು. ಈ ಆಹಾರದ ಸಹಾಯದಿಂದ ದೇಹ ಸೂಕ್ತವಾಗಿ ಕಾರ್ಯನಿರ್ವಹಣೆ ಮಾಡುವುದಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಹೀಗೆ ಚಳಿಗಾಲದಲ್ಲಿ ದೇಹಕ್ಕೆ ಬೇಕೇ ಬೇಕಾದ ಆಹಾರಗಳ ಪೈಕಿ ಮೊಟ್ಟೆಯು ಒಂದು. ಹೌದು, ಮೊಟ್ಟೆಯನ್ನ ಚಳಿಗಾಲದಲ್ಲಿ ಯಾಕೆ ತಿನ್ಲೇಬೇಕು ಅನ್ನೋದನ್ನ ನೋಡೋಣ. ಮೊಟ್ಟೆ ಅತ್ಯಂತ ಆರೋಗ್ಯಕರ ಪೋಷಕಾಂಶಯುಕ್ತ ಆಹಾರಗಳ ಪೈಕಿ ಮುಂಚೂಣಿಯಲ್ಲಿ ನಿಲ್ಲುತ್ತೆ. ಇದರಲ್ಲಿ ಪೋಷಕಾಂಶಗಳು ಹೇರಳವಾಗಿದ್ದು ಸಾಕಷ್ಟು ಆರೋಗ್ಯಕರ ಲಾಭಗಳನ್ನ ಒದಗಿಸುತ್ತೆ. ನಮ್ಮ ದೇಹ ಸುಲಭವಾಗಿ ರೋಗಕ್ಕೆ ತುತ್ತಾಗೋದು ಚಳಿಗಾಲದಲ್ಲೇ. ಆದ್ದರಿಂದ ಮೊಟ್ಟೆಯಂತಹ ಆಹಾರದ ಸೇವನೆ ಚಳಿಗಾಲದಲ್ಲಿ ಬಹಳ ಮುಖ್ಯ. ಮೊಟ್ಟೆ ಚಳಿಗಾಲಕ್ಕೆ ಅಗತ್ಯವಾದ ಎಲ್ಲಾ ಬಗೆಯ ಪೋಷಕಾಂಶಗಳನ್ನ ದೇಹಕ್ಕೆ ನೀಡಿ ದೇಹಕ್ಕೆ ರೋಗ ರುಜಿನಗಳು ಬಾಧಿಸದಂತೆ ಪೋಷಣೆ ನೀಡುತ್ತೆ. ಮೊಟ್ಟೆಯಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಪ್ರೋಟೀನ್ ಇದೆ. ಒಂದು ಸಾಮಾನ್ಯ ಗಾತ್ರದ ಮೊಟ್ಟೆಯಲ್ಲಿ 6 ಗ್ರಾಂಗಳಷ್ಟು ಪ್ರೋಟೀನ್ ಇರೋದ್ರಿಂದ ದೇಹಕ್ಕೆ ಪ್ರತಿದಿನ ಬೇಕಾದ ಪ್ರೋಟೀನ್ ಅನ್ನ ಮೊಟ್ಟೆ ತಿನ್ನೋ ಮೂಲಕ ಸುಲಭವಾಗಿ ಪಡೆದುಕೊಳ್ಳಬಹುದು. ದೇಹದಲ್ಲಿ ಹೊರಗಿನಿಂದ ಬರುವ ರೋಗಕಾರಕ ವೈರಸ್, ಬ್ಯಾಕ್ಟೀರಿಯಾಗಳು ಹಾಗೂ ಇತರ ಇನ್ಫೆಕ್ಷನ್ಗಳನ್ನ ದೂರವಿರಿಸಲು ಅಗತ್ಯವಾಗಿ ಬೇಕಾದ ಪ್ರತಿರೋಧಕಗಳನ್ನ ಪ್ರಚೋದಿಸಲು ದೇಹಕ್ಕೆ ಪ್ರೋಟೀನ್ ಅವಶ್ಯಕತೆ ಇದೆ. ಹೀಗಾಗಿ ಮೊಟ್ಟೆ ಚಳಿಗಾಲಕ್ಕೆ ಅತ್ಯಂತ ಅವಶ್ಯಕ. ಮೊಟ್ಟೆಯಲ್ಲಿ ಒಂದು ಅತ್ಯುತ್ತಮ ಪ್ರಮಾಣದಲ್ಲಿ ಕೊಬ್ಬು ಇದೆ. ಚಳಿಗಾಲಕ್ಕೆ ದೇಹಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾದ ಪೋಷಕಾಂಶಗಳ ಪೈಕಿ ಕೊಬ್ಬು ಪ್ರಮುಖವಾದದ್ದು. ಮೊಟ್ಟೆಯಲ್ಲಿ ಸಿಗೋ ಕೊಬ್ಬಿನಿಂದ ನೀವೇನು ತೂಕ ಹೆಚ್ಚಿಸಿಕೊಳ್ಳೋ ಭಯ ಪಡಬೇಕಿಲ್ಲ. ದೇಹಕ್ಕೆ ಅಗತ್ಯ ರೀತಿಯಲ್ಲಿ ಒಳ್ಳೆಯ ಕೊಬ್ಬನ್ನ ಪೂರೈಸಿ ಅಂಗಾಂಶಗಳ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರ ವಹಿಸುವ ಮೊಟ್ಟೆಯನ್ನ ಚಳಿಗಾಲದಲ್ಲಿ ಈ ಕಾರಣಕ್ಕಾದರೂ ತಿನ್ನಬೇಕು. ಬಹಳಷ್ಟು ಮಂದಿಗೆ ಪೋಷಕಾಂಶಗಳ ವಿಚಾರಕ್ಕೆ ಬಂದಾಗ ಕೊರತೆಯಾಗೋದು ವಿಟಮಿನ್ ಡಿ ಯಲ್ಲಿ. ಯಾಕಂದ್ರೆ ಡಿ ವಿಟಮಿನ್ ಅನ್ನ ನೇರವಾಗಿ ನಮ್ಮ ದೇಹಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಪಡೆಯೋದು ಕಷ್ಟ. ಸೂರ್ಯನೂ ಕೂಡ ಇದರಲ್ಲಿ ಬಹುಮುಖ್ಯ ಪಾತ್ರ ವಹಿಸ್ತಾನೆ. ಇದನ್ನ ಬಿಟ್ರೆ ಆಹಾರದ ವಿಷಯದಲ್ಲಿ ವಿಟಮಿನ್ ಡಿಯ ಪೂರೈಕೆ ಮಾಡುವಲ್ಲಿ ಮುಂಚೂಣಿಯ ಸ್ಥಾನ ಇರೋದು ಮೊಟ್ಟೆಗೆ. ಹೀಗಾಗಿ ಚಳಿಗಾಲದಲ್ಲಿ ಸೂರ್ಯನ ಬೆಳಕಿನಿಂದಲೂ ಕಡಿಮೆ ವಿಟಮಿನ್ ಡಿ ಸಿಗೋ ಕಾಲದಲ್ಲಿ ಮೊಟ್ಟೆಯನ್ನ ತಿನ್ನಲೇಬೇಕು. ಮೊಟ್ಟೆಯಲ್ಲಿ ಜಿಂಕ್ ಹೇರಳವಾಗಿ ಇರೋದ್ರಿಂದ ಹಾಗೂ ಇದು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ರೋಗಗಳಾದ ಶೀತ, ನೆಗಡಿ, ಜ್ವರಗಳಿಗೆ ಅತ್ಯಂತ ಅಗತ್ಯ ಬೇಕಾಗುವ ಪೋಷಕಾಂಶವಾಗಿದೆ. ಅಷ್ಟೇ ಅಲ್ಲ, ಮೊಟ್ಟೆಯಲ್ಲಿ ವಿಟಮಿನ್ B6 ಹಾಗೂ ವಿಟಮಿನ್ B12 ಹೇರಳವಾಗಿ ಇದ್ದು ಇದು ರೋಗ ನಿರೋಧಕ ಶಕ್ತಿಯನ್ನ ಬೆಳೆಸಲು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಹಾಗಾಗಿ ಮೊಟ್ಟೆ ಚಳಿಗಾಲಕ್ಕೆ ಒಳ್ಳೆಯದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.